ಗ್ಯಾರಂಟಿ ಯೋಜನೆಗಳನ್ನು ಅನುಷ್ಠಾನ ಮಾಡಬೇಕು ಅಂತೇಳಿ ಕಾಂಗ್ರೆಸ್ಸಿನ ಪದಾಧಿಕಾರಿಗಳು ಯಾರಿದ್ದಾರೆ ಆ ಪದಾಧಿಕಾರಿಗಳಿಗೆ ಸರ್ಕಾರದ ಸಂಬಳವನ್ನು ಪ್ರತಿ ತಿಂಗಳು ಸುಮ ಸುಮಾರು ಹದಿನೈದರಿಂದ ಇಪ್ಪತ್ತು ಕೋಟಿ ರೂಪಾಯಿ ಹಣವನ್ನು ಅವರಿಗೆ ಕೊಡ್ತಾ ಇದ್ದಾರೆ ಅದರ ಜೊತೆಗೆ ಎಲ್ಲ ತಾಲೂಕುಗಳಲ್ಲೂ ಕೂಡ ಅವರಿಗೆ ಒಂದು ಆಫೀಸನ್ನು ಕೂಡ ಅಂದರೆ ಅದು ಪೂರ್ತಿ ಖರ್ಚು ಆಫೀಸಿನ ಖರ್ಚು ಪೂರ್ತಿ ಸರ್ಕಾರದ ಮೇಲೆ ಬರ್ತೈತೆ ಒಬ್ಬೊಬ್ಬರಿಗೆ ರಾಜ್ಯ ಮಟ್ಟದಲ್ಲಿ ನಲ್ವತ್ತು ಸಾವಿರ ರೂಪಾಯಿ ಸಂಬಳ ತಾಲ್ಲೂಕು ಮಟ್ಟದಲ್ಲಿ ಇಪ್ಪತ್ತೈದು ಸಾವಿರ ರೂಪಾಯಿ ಸಂಬಳ ಇದು ಕಾಂಗ್ರೆಸ್ ಆಫೀಸಿಂದ ದುಡ್ಡು ಕೊಡ್ತಾ ಇಲ್ಲ ಸರ್ಕಾರದ ಟ್ಯಾಕ್ಸ್ ಪೇಯರ್ಸ್ ಯಾರು ತೆರಿಗೆದಾರರಿದ್ದಾರೆ ಅವರ ಹಣವನ್ನು ತೆಗೆದುಕೊಂಡು ಕಾಂಗ್ರೆಸ್ಸಿನ ಕಾರ್ಯಕರ್ತರು ಮಜಾ ಒಡೆಯೋಕ್ಕೆ ಲೂಟಿ ಮಾಡೋಕ್ಕೆ ಮಾಡ್ತಾ ಇದ್ದಾರೆ ಈಗಾಗಲೇ ಅವರು ಎಲ್ಲ ರೇಷನ್ ಅಂಗಡಿಗಳನ್ನು ಮೀಟಿಂಗ್ ಕರೀತಾ ಇದ್ದಾರೆ ಅವ್ರಿಗೆ ಮಂತ್ಲಿ ಫಿಕ್ಸ್ ಮಾಡ್ತಾ ಇದ್ದಾರೆ ಮಂತ್ಲಿ ಹಣ ಕೊಡಬೇಕು ಅಂತೇಳಿ ಬೆದರಿಕೆ ಆಗ್ತಾ ಇದ್ದಾರೆ ಅವ್ರಿಗೆಲ್ಲರ್ಗು ಅಂದರೆ ಇವತ್ತು ಸರ್ಕಾರದ ಖಜಾನೆ ಖಾಲಿಯಾಗಿದೆ ನಮ್ಮ ಜಿ ಡಿ ಪಿ ಗ್ರೋತು ಕಡಿಮೆ ಆಗಿದೆ ಹಣದುಬ್ಬರ ಜಾಸ್ತಿ ಆಗಿದೆ ಸಂಬಳ ಕೊಡೋಕ್ಕೆ ಅಂಗನವಾಡಿ ಅಂಗನವಾಡಿಯಲ್ಲಿ ಕೆಲಸ ಮಾಡ್ತಾರಲ್ಲ ಆಶಾ ಕಾರ್ಯಕರ್ತರು ಅವ್ರಿಗೆ ಮೂರು ಸಾವಿರ ರೂಪಾಯಿ ಸಂಬಳ ಅಡುಗೆ ಮಾಡೋರು ಬಿಸಿ ಊಟ ಮಾಡೋರಿಗೆ ಮೂರು ಸಾವಿರ ರೂಪಾಯಿ ಸಂಬಳ ಈ ಕಾಂಗ್ರೆಸ್ಸಿನ ಚೇಲಾಗಳಿಗೆ ಇಪ್ಪತ್ತೈದು ಸಾವಿರ ರೂಪಾಯಿ ನಲ್ವತ್ತು ಸಾವಿರ ರೂಪಾಯಿ ಸಂಬಳ ಇವ್ರು ಯಾರು ಅಂಗನವಾಡಿಯಲ್ಲಿ ಹೋಗಿ ಅಡುಗೆ ಮಾಡ್ತಾರೆ ಇವರು ಇವರು ಯಾರು ಆಗೋರಲ್ಲ ಅಧಿಕಾರ ಕೊಟ್ಟವ್ರ ಯಾರು ಅಂಗಡಿ ಹೋಗಿ ಅಡುಗೆ ಮಾಡೋಲ್ಲ ಅವ್ರು ಮಾತ್ರ ಮೂರು ಸಾವಿರ ಇವ್ರಿಗೆ ಇಪ್ಪತ್ತೈದು ಸಾವಿರ ನಲ್ವತ್ತು ಸಾವಿರ ಅದು ಸರ್ಕಾರ ದುಡ್ಡು ಅದರಿಂದ ಇದನ್ನು ವಿರೋಧ ಇದ್ದೀರಿ ಈಗಾಗಲೇ ಅಲ್ಲಿ ಎಮ್ ಎಲ್ ಎ ಇರ್ತಾರೆ ಅವರೇ ಅದನ್ನು ಸೂಪರ್ವೈಸ್ ಮಾಡ್ಬೋದು ಎಮ್ ಎಲ್ ಎಗೆ ಫಂಡ್ ಕೊಡ್ತಾರೆ ಎಮ್ ಎಲ್ ಎ ಸಂಬಳ ತಗೊಂತಾರೆ ಎಮ್ ಎಲ್ ಎಲ್ ಎಗೆ ಟಿ ಎ ಡಿ ಎ ಬರ್ತದೆ ತಹಸೀಲ್ದಾರ್ ಇರ್ತಾರೆ ತಹಸೀಲ್ದಾರ್ಗೆ ಸಂಬಳ ಬರ್ತೈತೆ ಲಕ್ಷಾಂತರ ರೂಪಾಯಿ ಸಂಬಳ ತಹಸೀಲ್ದಾರು ಎಮ್ ಎಲ್ ಪಿ ಎಲ್ಲ ಇದ್ದು ಅವ್ರನ್ನ ಅಧಿಕಾರವನ್ನು ಮೊಟಕುಗೊಳಿಸಿ ಅಂದರೆ ಎಮ್ ಎಲ್ ಎಗೆ ಎಂ ಪಿಗಳಿಗೆ ನಿಮಗೆ ಯೋಗ್ಯತೆ ಇಲ್ಲ ಅಂತ ಹೇಳ್ತಿದ್ದೀರಾ ನೀವು ಅಂದರೆ ಎಮ್ ಎಲ್ ಎಗಳಿಗೆ ಅವಮಾನ ಮಾಡೋ ರೀತಿ ಇವತ್ತು ಕಮಿಟಿಗಳನ್ನು ಮಾಡಿ ಸರ್ಕಾರ ಕಾಂಗ್ರೆಸ್ ಆಫೀಸು ದುಡ್ಡು ಕೊಡಬೇಕಾಯ್ತು ಅವ್ರಿಗೆ ಅದರ ಬದಲಾಗಿ ಸರ್ಕಾರದಿಂದ ದುಡ್ಡು ಕೊಡೋ ಅಂತ ಮಾಡಿ ಸರ್ಕಾರದ ಟ್ಯಾಕ್ಸ್ ಪೇಯರ್ಸ್ಗೆ ಅವಮಾನ ಮಾಡಿದ್ದೀರಾ ಈಗಾಗಲೇ ಹಣದುಬ್ಬರ ಜಾಸ್ತಿ ಆಗಿದೆ ಹಣ ಖಾಲಿಯಾಗಿದೆ ಖಜಾನೆ ಖಾಲಿಯಾಗಿದೆ ಇದರಲ್ಲಿ ಇಂಥ ಬರಗಾಲದಲ್ಲಿ ಇವ್ರಿಗೆ ಸಾಲ ಮಾಡಿ ತುಪ್ಪ ತಿನ್ನುವಂತಾರಲ್ಲ ಕರ್ನಾಟಕ ಸರ್ಕಾರ ಸಾಲದಲ್ಲಿದೆ ಪ್ರತಾಪ ಇದೆ ಸಾಲದಲ್ಲಿ ಈಗ ಸ ಅವರು ಕಾಂಗ್ರೆಸ್ ಕಾರ್ಯಕರ್ತರಿಗೆ ತುಪ್ಪ ಕೊಡೋವಂಥವ್ರು ಇದು ಯಾವ ನ್ಯಾಯ ಅದ್ರ ವಿರುದ್ಧ ಇವತ್ತು ಹೋರಾಟವನ್ನು ಮಾಡಿ ನಾವು ಧರಣಿಯನ್ನು ಮಾಡ್ತಾಯಿದ್ದೀರಿ ಅಲ್ಲ ಇವ್ರಿಗೆ ಹಂಗಾರೆ ತಹಸೀಲ್ದಾರ್ಗಳನ್ನ ಎ ಸಿಗಳನ್ನ ಗ್ರಾಮ ಪಿ ಒಗಳನ್ನ ಎಲ್ಲ ತೆಗೆದಾಕ್ಬಿಡಿ ರೆವಿನ್ಯೂ ಇನ್ಸ್ಪೆಕ್ಟರ್ನೆಲ್ಲ ತೆಗೆದಾಕ್ಬಿಟ್ಟು ಅವ್ರು ಯಾರು ಬೇಡ ಇನ್ಮೇಲೆ ಯಾವುದೇ ತಹಸೀಲ್ದಾರು ಪಿ ಒ ಯಾರು ಬೇಡ ಇವ್ರನ್ನೇ ನೇಮಕ ಮಾಡಿಬಿಡಿ ಅವರೇ ಬೆಸ್ಟ್ ಆಗಿ ನಾವು ಕೆಲ್ಸದ ನಡೆಸ್ತಾರೆ ಎರಡು ಕಡೆ ಯಾಕೆ ಸಂಬಳ ಕೊಡ್ತೀರಾ ಪಿ ಡಿಗೂ ಸಂಬಳ ಕೊಡ್ತೀರಾ ಈ ಕಾ ಇವ್ರ ಕಾಂಗ್ರೆಸ್ವರೆಗೂ ಸಂಬಳ ಕೊಡ್ತೀರಾ ಎರಡೆರಡು ಸಂಬಳ ಹೋಗ್ತಾ ಇದೆಯಲ್ಲ ಒಂದೇ ತಾಲೂಕು ಎರಡೆರಡು ಸಂಬಳ ಹೋಗ್ತಾ ಇದೆ ಇದು ಯಾವ ನ್ಯಾಯ ಟ್ಯಾಕ್ಸ್ ಪೇಯರ್ಸ್ ಪಾಪ ಕಷ್ಟ ಬಿದ್ದು ಬಿ ಡಿ ಸಿದವರು ಎಣ್ಣೆ ಹೊಡೆಯೋರು ಸೋಪ್ ತಗೊಳೋರು ಬರ್ತ್ ಸರ್ಟಿಫಿಕೇಟ್ ದುಡ್ಡು ಡೆತ್ ಸರ್ಟಿಫಿಕೇಟ್ ದುಡ್ಡು ಆಸ್ಪತ್ರೆಗೆ ಹೋದ್ರೆ ದುಡ್ಡು ಈ ಎಲ್ಲ ದುಡ್ಡನ್ನು ತೆಗೆದುಕೊಂಡು ಈ ಮನೆಯಾಳ ಕಾಂಗ್ರೆಸ್ ಅವರು ಲೂಟಿ ಹೊಡಿತಾ ಇದ್ದಾರೆ ಈ ಲೂಟಿ ಟ್ಯಾಕ್ಸ್ ಪೇ ಸಣ್ಣ ಲೂಟಿ ಹೊಡಿತಾ ಇದ್ದೀರಾ ಇದನ್ನ ರದ್ದು ಮಾಡಬೇಕು ಅಂತೇಳಿ ಹೋರಾಟವನ್ನ ಮಾಡ್ತಾ ಇದ್ರು ಇದು ಸರ್ಕಾರ ನಿನ್ನೆನೆ ನಾನು ವಿಧಾನಸಭೆಯಲ್ಲಿ ಹೇಳಿದ್ದೀನಿ ಅವರಿಗೆ ಪೊಲೀಸ್ ಜೀಪಲ್ಲಿ ಯಾವಾಗೂ ಕರ್ಕಂಬರ್ತಾ ಇದ್ರಂತೆ ಕಳ್ತನ ಮಾಡಿದ್ಮೇಲೆ ಪೊಲೀಸ್ ಜೀಪಲ್ಲಿ ಕರ್ಕೊಂಬಂದು ಮನೆಗೆ ಬಿಡ್ತಾ ಇದ್ರಂತೆ ಅಂದರೆ ಸರ್ಕಾರವೇ ಇದರಲ್ಲಿ ಆಗಿದೆ ಅನ್ನೋದು ನಮ್ಮ ನೇರ ಆಪಾದನೆ ಅವರಿಗೆ ಪ್ರೋಟೋಕಾಲ್ ಹೆಂಗೆ ಕೊಟ್ಟರು ಅವ್ರನ್ನ ಹೆಂಗೆ ಎಸ್ ಕಾರ್ಡ್ ಕೊಟ್ಟರು ಇದೆಲ್ಲ ತನಿಖೆ ಆಗಬೇಕಾಗಿದೆ ಅದಕ್ಕೆ ಸರ್ಕಾರ ಇವತ್ತು ತಪ್ಪಿತಸ್ಥರ ಸ್ಥಾನದಲ್ಲಿದೆ ಈಗಾಗಲೇ ಈ ತನಿಖೆ ಸಿ ಬಿ ಐಗೆ ಹೋಗಿದೆ ಅವ್ರು ನಿಶ್ವಾಸವಾದಂಥ ತನಿಖೆ ಮಾಡಲಿ ಯಾರು ಪತ್ರಿಕೆಗಳಲ್ಲಿ ಬರ್ತಾ ಇದೆಯಲ್ಲ ಮಂತ್ರಿ ಇದೆ ಅವ್ರ ಮೇಲೆ ಕ್ರಮ ಆಗಲಿ